ಸ್ನೇಹಿತರೆ ನಮಸ್ತೆ, PeepalTVಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಸ್ನೇಹಿತರೆ, ನಮ್ಮ ಚಾನಲನ್ನು ಬಹಳಷ್ಟು ಜನ ಬೆಂಬಲಿಸ್ತಾ ಇದ್ದೀರಿ, ನೋಡ್ತಾ ಇದ್ದೀರಿ, ಹಾಗೇ ಒಂದಷ್ಟು ಜನ ಸಬ್ಸ್ಕ್ರೈಬ್ ಸಹ ಮಾಡಿದ್ದೀರಿ. ಇನ್ನೂ ಬಹಳಷ್ಟು ಜನ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮ್ಮ ಚಾನಲನ್ನು ಬೆಂಬಲಿಸಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೇವೆ. ಸ್ನೇಹಿತರೆ, ಈಗ ಏನು ಮಂಡ್ಯದ ಮದ್ದೂರಿನಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಏನಿದೆ, ಆ ಘಟನೆ ಇಡೀ ರಾಜ್ಯಾದ್ಯಂತ ಚರ್ಚೆಗೆ ಬಂದು ನಿಲ್ತಾ ಇದೆ. ನಾವು ಸಹ ಆ ಒಂದು ವಿಚಾರವಾಗಿ ನಾವು ಸಹ ಮಾತನಾಡಲೇಬೇಕಾದಂಥ ಒಂದು ಪರಿಸ್ಥಿತಿಗೆ ಬಂದು ನಿಂತಿದ್ದೇವೆ. ಕರ್ನಾಟಕದಲ್ಲಿ ನೀವೆಲ್ಲಾದರೂ ನೋಡಿ, ಎಲ್ಲಾದರೂ ಬೆಂಕಿ ಬಿದ್ದರೆ ಸಾಕು, ಅದಕ್ಕೆ ಪೆಟ್ರೋಲು, ಸೀಮೆಎಣ್ಣೆ, ತುಪ್ಪ ಹಿಡ್ಕೊಂಡು ಹೋಗುವಂಥ ಏನು ಶೋಭಾ ಕರಂದ್ಲಾಜೆ ಅವರಾಗಿರ್ಬೋದು, CT Ravi ಅವರಾಗಿರ್ಬೋದು, ಪ್ರತಾಪ್ ಸಿಂಹ ಅವರಾಗಿರ್ಬೋದು, ಇವರೆಲ್ಲರೂ ಸಹ ಮುಂದೆ ಕಾಣ್ತಾ ಇದ್ರು, ಎಲ್ಲರ ಮುಂದೆ ಇವ್ರು ನಿಲ್ತಾ ಇದ್ರು. ಈಗ ಅವರ ಜಾಗವನ್ನು ಕಳೆದುಕೊಂಡಿರುವಂತಹ ಸೋಕಾಲ್ಡ್ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಏನಿದಾವೆ ಅವು ಆ ಕೆಲಸವನ್ನು ಮಾಡ್ತಾ ಇದ್ದಾವೆ. ಎಸ್, ಮಾಧ್ಯಮಗಳು ಏನಿದಾವೆ, ಮಾಧ್ಯಮಗಳಲ್ಲಿ ಪತ್ರಕರ್ತರ ವೇಷ ಹಾಕೊಂಡು ಕೂತಿರುವಂಥ ಆ್ಯಂಕರ್ಗಳು ಹಾರ್ಡ್ ಕೋರ್ BJP ಕಾರ್ಯಕರ್ತರ ರೀತಿ ವರ್ತಿಸ್ತಾ ಇದ್ದಾರೆ. ಜನಪರ ಪತ್ರಿಕಾ ಧರ್ಮವನ್ನು ಇವರು ಪಾಲಿಸಬೇಕಾದಂಥ ಇವರೇನೆ ಮಾಡ್ತಿರುವಂಥದ್ದು ಏನಪ್ಪ ಅಂತಂದರೆ ಹಿಂದುತ್ವ ಅನ್ನುವಂತಹ ಹೀನ ಕಾರ್ಯವನ್ನು ಇವರು ಮಾಡ್ಕೊಂಡು ಬರ್ತಾ ಇರುವಂಥದ್ದು. ಅದರ ಮೂಲಕ ಏನಿದೆ, ಅಮಾಯಕ ಹಿಂದೂಗಳನ್ನು ಅಮಾಯಕ ಮುಸಲ್ಮಾನರ ವಿರುದ್ಧ ಎತ್ತುಕಟ್ಟಿ ಬೆಂಕಿ ಹಚ್ಚುವಂಥ ಕೆಲಸವನ್ನು ತುಂಬ ಅಚ್ಚುಕಟ್ಟಾಗಿ, ತುಂಬ ಯಶಸ್ವಿಯಾಗಿ, ತುಂಬ ನೀಟಾಗಿ ಮಾಡ್ತಾ ಬರ್ತಾ ಇದ್ದಾರೆ. ಮೊನ್ನೆ ಮಂಡ್ಯದ ಮದ್ದೂರಿನಲ್ಲಿ ನಡೆದಂಥ 2 ನಿಮಿಷ ನಡೆದಂಥ ಒಂದು ಸಣ್ಣ ಘಟನೆಯನ್ನು ಅಲ್ಲಿದ್ದಂಥ ಪೊಲೀಸರು ನಿಭಾಯಿಸ್ತಾ ಇದ್ರು. ಬಟ್ ಅದನ್ನು ದೊಡ್ಡದು ಮಾಡಿ ಇವತ್ತಿನವರೆಗೂ ಅದು ಒಂದು ರೀತಿ ಬೆಂಕಿ ಹೊತ್ಕೊಂಡಂಗೆ, ಹೊತ್ಕೊಂಡಿರುವಂಥ ಬೆಂಕಿ ಅದು ಆರದೇ ಇರೋ ರೀತಿ, ಕೋಮು ದ್ವೇಷದ ಗಾಯವೂ ಸಹ ಮಾಗದೇ ಇರೋ ರೀತಿ ಕಾಪಾಡಿಕೊಂಡು ಬರ್ತಾ ಇರೋದ್ರಲ್ಲಿ ಅತ್ಯಧಿಕ ಪಾಲು ಅಂತೇನಾದರೂ ಇದ್ದರೆ ಅದು ಈ ಮಾಧ್ಯಮಗಳದ್ದು. ಕಲ್ಲು ಎಲ್ಲಿಂದ ಬಂತು, ಅದು ಬರೋದಕ್ಕೆ ಪ್ರಚೋದನೆಯನ್ನು ಕೊಟ್ಟಿದ್ದು ಯಾರು ಅನ್ನುವಂಥ ವಿಷಯದ ಮೇಲೆ ಚರ್ಚೆ ಮಾಡಬೇಕಾಗಿದ್ದಂತಹ ಮಾಧ್ಯಮಗಳು ಏನಿದ್ದಾವೆ ಅವು ಅದನ್ನು ಹಿಂದೂ ಮುಸ್ಲಿಮರ ಏನು ಒಂದು ಮಿಡ್ಲಲ್ಲಿ ಒಂದು ದ್ವೇಷ ಅನ್ನುವಂತಹ ಬಿಂಬಿಸುವಂತಹ ಕೆಲಸವನ್ನು ಮಾಡೋದಕ್ಕೆ ಇವರು ಶುರು ಮಾಡಿದ್ರು. ಪಬ್ಲಿಕ್ ಟಿವಿಯ ಈ ಒಂದು ವಿಡಿಯೋದಲ್ಲಿ ಈ ಒಂದು ಆ್ಯಂಕರ್ ಹೇಳೋ ಮಾತಿನ ಶೈಲಿಯನ್ನು ಒಂದು ಸಾರಿ ಕೇಳಿಸ್ಕೊಬನ್ನಿ, ಅದ್ರ ಬಗ್ಗೆ ಮತ್ತೆ ಮಾತನಾಡೋಣ.
ಈ ಪ್ಲಾನ್ನಲ್ಲಿ ನೀವು ಭಾಗಿಯಾಗಿ, ನೀವು ಲೈಟ್ ಆಫ್ ಮಾಡಿ, ನೀವು ಕಲ್ಲು ಹೊಡೀರಿ ಅಂತೆಲ್ಲ ಹೇಳುವಂತಹ ಪ್ರಯತ್ನಗಳಾಗಿತ್ತಂತೆ. ಗಲಾಟೆಯ ಕಿಂಗ್ ಪಿನ್ ಚನ್ನಪಟ್ಟಣ ಮೂಲದ ಇರ್ಫಾನ್ ಅನ್ನೋದು ತಿಳಿದು ಬರ್ತಾ ಇದೆ. ಮಸೀದಿ ಮುಂದೆ ಗಣೇಶ ಮೆರವಣಿಗೆ ಸಹಿಸೋಕಾಗದೆ ಈ ಕೃತ್ಯವನ್ನು ಮಾಡಿರೋದು. ಪ್ರಶ್ನೆ ಇರೋದೇನ್ ಗೊತ್ತಾ, ಮೂಲಭೂತವಾಗಿ ಕೇವಲ ಭಾರತ ಮಾತ್ರ ಅಲ್ಲ, ವಿಶ್ವದೆಲ್ಲೆಡೆ ಮೂರ್ತಿ ಪೂಜೆ ಇವರ ಪ್ರಕಾರ, ಅಂದ್ರೆ ಈ ವ್ಯಕ್ತಿಗಳ ಪ್ರಕಾರ ಮಹಾಪಾಪ. ನಮಗ್ ಪಾಪ ಇದೆ, ಸೊ ನೀವು ಕೂಡ ಮಾಡಬಾರ್ದು ಅದನ್ನ, ನೀವು ಮಾಡಿದ್ರು ನಾವು ಸಹಿಸಲ್ಲ ಅನ್ನೋ ಮಾನಸಿಕತೆ ಇದೆಯಲ್ಲ, ಇದನ್ನ ಆಳವಾಗಿ ಬೇರು ಸಮೇತ ಕಿತ್ತು ಹಾಕೋ ತನಕ ಇಂಥ ಘಟನೆಗಳು ಆಗ್ತಾನೆ ಇರುತ್ತೆ.
ಲಾಠಿ ಚಾರ್ಜ್ ಬಗ್ಗೆನೂ ನಾವು ಓದ್ತೀವಿ, ಕಲ್ಲು ತೂರಾಟದ ಬಗ್ಗೆ ಕೂಡ ಓದ್ತೀವಿ. ಇದು ಬದಲಾಗಲ್ಲ. ಗಣೇಶೋತ್ಸವದಲ್ಲೂ ಬದಲಾಗಲ್ಲ, ಶ್ರೀರಾಮನವಮಿ ಟೈಮ್ನಲ್ಲೂ ಕೂಡ ಬದಲಾಗಲ್ಲ. ಯಾವುದೇ ಮೂರ್ತಿ ಪೂಜೆ ಎಲ್ಲಿ ಮಾಡಿದ್ರು ಕೂಡ, ದುರ್ಗಾ ಪೆಂಡಾಲ್ ಹಾಕಿದ್ರು ಬದಲಾಗಲ್ಲ.
ಸ್ನೇಹಿತರೆ, ಜಗತ್ತಲ್ಲಿರುವಂತಹ ಈ ಮುಸ್ಲಿಂ ಜನ ಏನಿದ್ದಾರೆ ಮೂರ್ತಿ ಪೂಜೆಯ ವಿರೋಧಿಗಳಂತೆ. ಅವರ ಮಾನಸಿಕತೆ ಯಾವತ್ತಿಗೂ ಸಹ ಬದಲಾಗೋದೇ ಇಲ್ವಂತೆ. ಯಾರಮ್ಮ ತಾಯಿ ನಿನಗೆ ಸ್ಕ್ರಿಪ್ಟನ್ನು ಬರ್ಕೊಟ್ಟಂತಹ ಪುಣ್ಯಾತ್ಮ ಯಾರು? ಬರ್ಕೊಟ್ಟಿದ್ದನ್ನು ಓದೋ ಮೊದಲು ಒಂದ್ಸಾರಿ ಕ್ರಾಸ್ ಚೆಕ್ಕನ್ನು ಮಾಡ್ಕೋಬೇಕಲ್ಲ. ಈ ಒಂದು ಕ್ರಾಸ್ ಚೆಕ್ ಮಾಡ್ಕೋಬೇಕು ಅನ್ನುವಂಥ ಕಾಮನ್ ಸೆನ್ಸ್ ಆದರೂ ಇರಬೇಕಲ್ಲ ನಿಮಗೆ. ಹಿಂದೂ ಟೆಂಪಲ್ಸ್ ಇನ್ ಪಾಕಿಸ್ತಾನ ಅಂತ ಗೂಗಲಲ್ಲಿ ಚೆಕ್ ಮಾಡಿದರೂ ಸಾಕು, ನೂರಾರು ಟೆಂಪಲ್ಗಳು ಸಿಗ್ತವೆ. ಶಕ್ತಿಪೀಠ, ಶ್ರೀಕೃಷ್ಣ ಟೆಂಪಲ್, ಹೀಗೆ ಸಾಕಷ್ಟು ಟೆಂಪಲ್ಗಳು, ದೇವಸ್ಥಾನಗಳೇನಿದ್ದಾವೆ ಪಾಕಿಸ್ತಾನದಲ್ಲೇ ಇದ್ದಾವೆ. ಹಾಗೆ ದುಬೈಯಲ್ಲೂ ಕೂಡ ಹಿಂದೂ ಟೆಂಪಲ್ಗಳನ್ನೋದು ಇದ್ದಾವೆ. ಇರಾನ್ನಲ್ಲಿ 1892ರಲ್ಲೇ ಅದು ಕಟ್ಟರ್ ಮುಸ್ಲಿಂ ಮಹಾರಾಜ ಏನು ಮೊಹಮ್ಮದ್ ಹಸನ್ ಖಾನ್ ಆತನ ರೆಜಿಮಲ್ಲೇ ಕಟ್ಟಲಾಗಿದೆ. ಮತ್ತು ಇಂಡೋ ಇರಾನ್ ಸೌಹಾರ್ದತೆ ಮತ್ತು ಅವರ ಮಧ್ಯೆ ಇರುವಂತಹ ವ್ಯಾಪಾರದ ಧಾರ್ಮಿಕ ಭಾವನೆಗಳನ್ನು ಗೌರವಿಸೋದಕ್ಕೆ ಅಂಥೇಳಿ ಅಲ್ಲಿಯೂ ಸಹ ಹಿಂದೂ ದೇವಸ್ಥಾನಗಳನ್ನು ಕಟ್ಟಲಾಗಿದೆ. ಇಂಥ ಸಾಕಷ್ಟು ನಿದರ್ಶನಗಳು, ಉದಾಹರಣೆಗಳು ಜಗತ್ತಿನಾದ್ಯಂತ ಸಿಗ್ತವೆ. ಇಂಥವನ್ನೆಲ್ಲ ಮರೆಮಾಚಿ ನೀವು ಇವರನ್ನೆಲ್ಲ ಸೈಡ್ ಲೈನ್ಗಿಟ್ಟು ಹೊಟ್ಟೆ ಒರೆಯುವಂಥ ಅಗತ್ಯತೆ ಏನಾದರೂ ನಿಮಗಿದೆಯಾ? ಎಷ್ಟೋ ಕಡೆಗಳಲ್ಲಿ ದೇವಸ್ಥಾನ ಮತ್ತು ಮಸೀದಿ ಏನಿದೆ ಒಂದೇ ಗೋಡೆಯ ಆಸುಪಾಸಲ್ಲಿ ಇರ್ತವೆ. ಹೈದರಾಬಾದ್, ದೆಹಲಿ ಮತ್ತು ಇನ್ನೂ ಸಾಕಷ್ಟು ನಮ್ಮ ಇಂಡಿಯಾದಲ್ಲಿ ಸಾಕಷ್ಟು ಜಾಗಗಳಲ್ಲಿ ಇವೆಲ್ಲ ಕಾಮನ್ ಆಗಿ ಕಾಣ್ತವೆ. ನಮ್ಮ ಶಿವಾಜಿನಗರದಲ್ಲೂ ಸಹ ಒಂದು ದೇವಸ್ಥಾನ ಇದೆ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅನ್ನುವಂಥದ್ದು. ಇದೂ ಸಹ ಮುಸ್ಲಿಂ ಮಸೀದಿಯ ಪಕ್ಕದಲ್ಲೇ ಇರುವಂಥದ್ದು. 1910ರಲ್ಲಿ ಅಲ್ಲಿದ್ದಂತಹ ದೊಡ್ಡಯ್ಯ ಶೆಟ್ಟಿ ಅನ್ನೋರು ಇದನ್ನು ರಿನೋವೇಟ್ ಮಾಡಿ ಅದನ್ನು ಹೊಸ ರೂಪಕ್ಕೆ ತರ್ತಾರೆ. ಇಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಮತ್ತು ಜನ ಸಹ ಯಾರೂ ಸಹ ಮತಾಂಧತೆಯನ್ನು ಇಲ್ಲಿ ತಲೆಗೆ ಏರಿಸ್ಕೊಳ್ಳೋದೇ ಇಲ್ಲ. ದೇವಸ್ಥಾನಕ್ಕೆ ಹೋಗೋರು ದೇವಸ್ಥಾನಕ್ಕೆ ಹೋಗ್ತಾರೆ, ಮಸೀದಿಗೆ ಹೋಗುವಂಥ ಜನ ಮಸೀದಿಗೆ ಹೋಗ್ತಾರೆ. ಅದರಿಂದ ಅವ್ರು ಯಾರಿಗೂ ಸಹ ತೊಂದರೆನೇ ಇಲ್ಲ. ತೊಂದರೆ ಏನಾದರೂ ಇದ್ದರೆ ಅದು ನಿಮ್ಮಂಥ ಮಾನಸಿಕತೆ ಇರುವಂಥ ಜನರಿಗೆ ಮಾತ್ರ. ಅದೇ ಮಾನಸಿಕತೆಯನ್ನು ಜನಗಳ ಮೇಲೆ ಹೇರ್ತಿದ್ದೀರಲ್ಲ, ಏನ್ರಿ ನಿಮ್ಮ ಬಾಳು ಅಂತ ನಾವು ಪ್ರಶ್ನೆಯನ್ನು ಕೇಳಬೇಕಾಗತ್ತೆ. ನಿಮ್ಮದೊಂದು ಬಾಳ ಅಂತ. ಸ್ನೇಹಿತರೆ, ಹನುಮ ಜಯಂತಿಯನ್ನು ಒಂದು ವರ್ಷದಲ್ಲಿ ಎಷ್ಟು ಸಾರಿ ಮಾಡ್ಬೋದು? ಅಬ್ಬಬ್ಬಾ ಅಂತಂದರೆ ಒಂದು ಬಾರಿ, ಅಥವಾ ಏನು ಇವರ ಒಂದು ಟೀಮ್ ಏನಿರುತ್ತೆ, ಆ ಒಂದು ಸಂಘಟನೆಗಳೇನಿರುತ್ತೆ, ಅವ್ರ ತಾನೇ ಒಂದು ಖಾಸಗಿ ಏನಾದರೂ ಹೆಚ್ಚಾಗಿದ್ದರೆ 2 ಟೈಮ್ ಕೂಡ ಮಾಡ್ತಾರೆ. ಈ ಏನು 2 ಟೈಮ್ ಮಾಡುವಂಥದ್ದನ್ನೇ ನೀವು ಈ ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಬನ್ನಿ. ವರ್ಷದಲ್ಲಿ 4-5 ಸಾರಿ ಇವರು ಈ ಒಂದು ಹನುಮ ಜಯಂತಿಯನ್ನು ಮಾಡ್ತಾರಲ್ರಿ. ಇದ್ರ ಉದ್ದೇಶ ಆದರೂ ಏನು? ಏನು ಹನುಮಂತ ಮೋದಿ ಥರ ಎರಡೆರಡು ಡೇಟ್ ಆಫ್ ಬರ್ತ್ಗಳನ್ನು ಇಟ್ಕೊಂಡು ಹುಟ್ಟಿದ್ನ? ಯಾರೇ ಆದರೂ ಒಂದೇ ಸಾರಿ ಹುಟ್ಟೋದಲ್ವಾ? ಶ್ರೀಕೃಷ್ಣ ಜಯಂತಿ ಒಂದೇ ಸಾರಿ ಬರ್ತದೆ, ಒಂದೇ ದಿನ ಅದನ್ನು. ಶ್ರೀರಾಮನವಮಿ ಒಂದೇ ದಿನ, ಗುರುನಾನಕ್ ಜಯಂತಿ ಒಂದಿನ, ಬಸವ ಜಯಂತಿ ಒಂದಿನ, ಮತ್ತು ಬುದ್ಧ ಜಯಂತಿ ಎಲ್ಲವೂ ಸಹ ಒಂದೊಂದೇ ದಿನ ಇರುವಾಗ ಹನುಮಂತನಿಗೇನು ಸ್ಪೆಷಲಾಗಿ 4-5 ಜಯಂತಿಗಳು, ವರ್ಷಕ್ಕೆ 6-7 ಸಾರಿ ಜಯಂತಿಗಳನ್ನು ಮಾಡಿಕೊಂಡು ಆ ಜಯಂತಿಗಳ ನೆಪದಲ್ಲಿ ಮಸೀದಿಗಳ ಮುಂದೆ ಹೋಗಿ ಕೆಟ್ಟದಾಗಿ ಘೋಷಣೆಗಳನ್ನು ಕೂಗ್ಕೊಂಡು ಪ್ರಚೋದನೆಯನ್ನು ಮಾಡೋದನ್ನು ಹನುಮಂತ ಏನಾದರೂ ಹೇಳ್ಕೊಟ್ಟ ಈ ರೀತಿ ಮಾಡಿ ಅಂಥೇಳಿ? ದೇವರು ಯಾರನ್ನಾದರೂ ದ್ವೇಷ ಮಾಡು, ಹೊಡಿ ಅಥವಾ ಬಡಿ ಅಂತ ಹೇಳಿಕೊಡ್ತಾನ?
ಇಲ್ಲ ಅಲ್ವಾ? ಅದನ್ನೇ ತಾನೇ ಈ ಹಿಂದುತ್ವ ಸಂಘಟನೆಗಳು ಅಂತ ಏನೇನು ಕರ್ಸ್ಕೊಂಡಿದ್ದಾವೆ ಅವು ಶ್ರೀರಂಗಪಟ್ಟಣದಲ್ಲಿ ಮಾಡ್ತಿರುವಂಥದ್ದು. ಹಾಗೇನೆ ಗಣೇಶ ಅಂದರೆ ವಿಘ್ನ ನಿವಾರಕ, ಸಂಕಷ್ಟಗಳ ಹರ ಅಂಥೇಳಿ ಹೇಳ್ತಾರೆ. ಆದರೆ ನೀವು ಮಾಡುವಂಥದ್ದೇನು? ಗಣೇಶನನ್ನು ಕೂರಿಸೋದು, ವಿಘ್ನಗಳನ್ನು ತಂದುಕೊಳ್ಳೋದು. ಗಣಪತಿಯನ್ನು ಕೂರಿಸೋದು, ಸಂಕಷ್ಟಗಳನ್ನು ತಂದುಕೊಳ್ಳೋದು. ಮಹಾರಾಷ್ಟ್ರ ಒಂದರಲ್ಲೇ 9 ಜನ ಸತ್ತಿದ್ದಾರೆ ಮತ್ತು 12 ಜನ ಮಿಸ್ಸಿಂಗ್ ಅನ್ನುವಂತಹ ಸುದ್ದಿ ಹರಿದಾಡ್ತಾ ಇದೆ. ಇದನ್ನೇ ಸಂಕಷ್ಟಗಳನ್ನು ತಂದುಕೊಳ್ಳೋದು ಅನ್ನುವಂಥದ್ದು. ಇವಾಗ 20ಕ್ಕೂ ಹೆಚ್ಚು ಜನರನ್ನ ಪೊಲೀಸರನ್ನು ಎತ್ತಾಕೊಂಡು ಹೋದ್ರಲ್ಲ, ಅದರಲ್ಲಿ ಮುಸ್ಲಿಮರು ಮಾತ್ರ ಇಲ್ಲ, ಪ್ರಚೋದನೆ ಕೊಟ್ಟಂತಹ ಹಿಂದೂ ಹುಡುಗರು ಕೂಡ ಇದ್ದಾರೆ. ಹಿಂಗಿರುವಾಗ ಜೈಲಲ್ಲಿ ಹೋಗಿ ಕೂತ್ಕೊಂಡ್ರೆ ಯಾವನ್ರೇ ಅವರ ಕಷ್ಟಗಳನ್ನು ನೀಗಿಸೋನು? ಅವರ ಫ್ಯಾಮಿಲಿಗಳಿಗೆ ಏನು, ಅವ್ರ ಫ್ಯಾಮಿಲಿಗಳ ಜೊತೆ ನಿಲ್ಲುವಂಥ ವ್ಯಕ್ತಿ ಯಾರಾದರೂ ಯಾರಿದ್ದಾರೆ? ಸಿಂಪಲ್ಲಾಗಿ ಒಂದು ಪ್ರಶ್ನೆಯನ್ನು ಕೇಳ್ತೀನಿ, ದೇವರನ್ನ ಪೂಜೆ ಯಾಕೆ ಮಾಡ್ತಾರೆ ಹೇಳಿ? ಕಷ್ಟಗಳು ನೀಗಲಿ ಅಂತ, ಕಷ್ಟಗಳು ನೀಗಲಿ ಅನ್ನೋ ಒಂದು ಸಣ್ಣ ಉದ್ದೇಶ ಇಟ್ಕೊಂಡಲ್ವಾ ಗಣೇಶನನ್ನ ಒಂದು ಮೆರವಣಿಗೆ ಅನ್ನೋ ನೆಪದಲ್ಲಿ ಮುಸ್ಲಿಂ ಮಸೀದಿಗಳ ಮುಂದೆ ಹೋಗಿ ಡಿಜೆಗಳನ್ನು ಹಾಕ್ಕೊಂಡು ಕೆಟ್ಟ ಕೆಟ್ಟದಾಗಿ ಘೋಷಣೆಗಳನ್ನು ಕೂಗಿದ್ರೆ ಹೋಗೋದು ದೇವರ ಮರ್ಯಾದೆ, ಹೋಗೋದು ಇದೇ ಧರ್ಮದವರ ಮರ್ಯಾದೆ ಅನ್ನೋ ಈ ಒಂದು ಸಣ್ಣ ಕಾಮನ್ ಸೆನ್ಸ್ ಅನ್ನೋದಾದರೂ ಇವರಿಗೆ ಬೇಡವೇನ್ರಿ? ಅಸಲಿಗೆ ದೇವರು ಕೇಳುವಂಥ ಏನೋ ದೇವರು ಕೇಳುವಂಥದ್ದು ನಿಶ್ಶಬ್ದದ ಪ್ರಾರ್ಥನೆಯನ್ನು ಕೂಗಿ ಕಿರುಚಿ ಇನ್ನೊಬ್ಬರ ಭಾವನೆಗಳನ್ನು ಘಾಸಿ ಮಾಡಿ ಅಂತೇಳಿ ಯಾವ ದೇವರು ಕೂಡ ಕೇಳ್ಕೊಳ್ಳೋದಿಲ್ಲ, ಯಾವ ದೇವರು ಕೂಡ ಬಯಸೋದಿಲ್ಲ, ಯಾವ ದೇವರು ಕೂಡ ಹೇಳೋದಿಲ್ಲ. ಸಕ್ಕರೆ ನಾಡು ಫಲವತ್ತತೆಯ ಒಂದು ರೀತಿ ಬೀಡಿದ್ದಾಗೆ ಗೌಡರ ಪ್ರೀತಿ ಮತ್ತು ಆರೈಕೆಯಲ್ಲಿ ಸುಂದರವಾಗಿ ಕಂಗೊಳಿಸ್ತಾ ಇರುವಂಥ ಮಂಡ್ಯ ಯಾಕೆ ಕೋಮುವಾದಿಗಳ ಪ್ರಯೋಗಶಾಲೆ ಆಗ್ತಿದೆ ಅನ್ನೋದನ್ನು ಇದೇ ಮಂಡ್ಯದವರೇ ಆದಂತಹ ಅಭಿ ಒಕ್ಕಲಿಗ ಅವರು ಮಾತನಾಡ್ತಾರೆ, ಅವ್ರ ಬಾಯಲ್ಲಿ ಕೇಳೋಣ ಬನ್ನಿ.
ಏನು ಮದ್ದೂರು ಚೆನ್ನೇಗೌಡರು ಬೀದಿಲಿ ಪ್ರತಿ ವರ್ಷದಂಗೆ ಈ ವರ್ಷನೂ ಗಣಪತಿ ಕೂರಿಸಿದ್ರು. ಅಲ್ಲಿ ಈ ತಮಿಳು ಕಾಲನಿ, ತಮಿಳು ಜನ ಸ್ವಲ್ಪ ಜಾಸ್ತಿ ಇರುವಂಥ ಜಾಗ ಅದು, ಅವ್ರುಗಳೇ ಕೂರಿಸಿರುವಂಥದ್ದು ಅದು. ಮತ್ತು ಅಲ್ಲಿ ಎಲ್ಲ ಜಾತಿಯವರು ಮಿಕ್ಸ್ ಇರುವಂಥ ಜಾಗ ಅದು. ಪ್ರತಿ ವರ್ಷ ಸೇಮು ಇದೇ ರಾಮ್ ರಹೀಮು ಮಸೀದಿ ಮುಂದೆನೇ ಹೋಗ್ತಿತ್ತು, ಏನೂ ಸಮಸ್ಯೆ ಇರಲಿಲ್ಲ. ಒಂದು ಪೂರಕವಾಗಿ ಅವರು ಇದ್ದರು, ಇವರು ಇದ್ದರು, ಈ ಥರ ಇತ್ತು. ಆದರೆ ಈ ಬಾರಿ ಇವರ ಒಳಗಡೆ ಏನು ಈ ಒಂದು ಪಿತೂರಿ ಮಾಡಿ ರಾಜಕೀಯ ಷಡ್ಯಂತ್ರಕ್ಕೋಸ್ಕರ ಈ RSS BJPಯವರು ಒಳಗಡೆ ಸೇರಿಕೊಂಡು ಆ ಮೆರವಣಿಗೆ ನಡೆಯುವಾಗ ಭಾಳ ಕೆಟ್ಟದಾಗಿ ಮುಸ್ಲಿಂ ಸಮುದಾಯನ ನಿಲ್ಲಿಸೋದು, ಆ ಮಸೀದಿ ಬಂದಾಗ್ಲೂ ಕೆಟ್ಟ ಕೆಟ್ಟ ಪದಗಳು, ಅವ್ಯಾಚ್ಯ ಶಬ್ದಗಳನ್ನ ಬಳಸಿ ಅವರು ಪ್ರಚೋದನೆಗೊಳಗಾಗಿ ಆಮೇಲೆ ಅದು ಕಲ್ಲು ತೂರಾಟ ನಡೆದಿದೆ.
ಓಕೆ.
ಈಗ ಅದಾದ ಮೇಲೆ ಇವರು ಎಲ್ಲ ಕಡೆಯಿಂದನೂ ಈ BJP leaders, RSS ಲೀಡರ್ಸ್ಗಳು ಅಷ್ಟು ಬೇಗ ಅಲ್ಲಿಗೆ ಹೆಂಗೆ ಬಂದ್ಬಿಡೋಕ್ಕೆ ಸಾಧ್ಯ? ಎಲ್ಲವೂ ಪ್ರೀ ಪ್ಲ್ಯಾನ್ ಮಾಡ್ಕೊಂಡು ಇವರು ಗಲಭೆ ಎಬ್ಬಿಸ್ತಾ ಇದ್ದಾರೆ. ಇದು ಸಂಪೂರ್ಣವಾಗಿ JDS ನಿರ್ನಾಮ ಮಾಡಿ BJPಯ ಚಿಹ್ನೆಲೇನೆ ನೆಕ್ಸ್ಟ್ ಚುನಾವಣೆಗಳನ್ನ ನಿಂತ್ಕೋಬೇಕು ಅನ್ನುವಂಥ ಒಂದು ಅಜೆಂಡಾನ ಇಟ್ಕೊಂಡು ಇವರು ಕೆಲಸ ಮಾಡ್ತಿದ್ದಾರೆ.
ಓಕೆ. ಹಾಂ.
ಅದಕ್ಕೆ ಜೀವಂತ ಉದಾಹರಣೆ ಈಗೇನು ರಾಮನಗರ MP ಚುನಾವಣೆಯಲ್ಲಿ ದೇವೇಗೌಡರು ಅಳಿಯ JDS ಚಿಹ್ನೆ ಬದಲು BJP ಚಿಹ್ನೆಯಲ್ಲಿ ನಿಂತು ಗೆದ್ದಿದ್ದು, ಅಲ್ಲಿ JDS ನಿರ್ನಾಮ ಆಯಿತು.
ಓಕೆ.
ಈಗ ಮಂಡ್ಯ ಜಿಲ್ಲೆಯಲ್ಲೂ ಕೂಡ JDS ನಿರ್ನಾಮ ಮಾಡಿ ಸಂಪೂರ್ಣವಾಗಿ BJPನ ಸ್ಥಾಪಿಸಬೇಕು ಅನ್ನುವಂಥ ಪಿತೂರಿ ಇದು. ಇದು ಪಾಪ JDS ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಅವರು ಇವಾಗ ಗೊತ್ತಾದ್ರೂ ಕೂಡ ಈಗ ಏನೂ ಮಾಡುವ ಪರಿಸ್ಥಿತಿಲಿಲ್ಲ ಅವರು. ಇನ್ನು ಈ ಕಾಂಗ್ರೆಸ್ಸು ಕೂಡ ಅವ್ರಿಗೂ ಅದೇ ಬೇಕಾಗಿದೆ. ಇನ್ನು JDS ನಿರ್ನಾಮ ಆಯಿತು ಅಂತಂದರೆ BJP Congress ಎರಡೇ ಉಳ್ಕೊಳ್ಳುತ್ತೆ ಅನ್ನುವಂಥ ಒಂದು ರಾಜಕೀಯವಾದ ಮೇಲಾಟ ಇದು.
ಓಕೆ.
ಅದಕ್ಕೆ ಪಾಪ ಅಮಾಯಕರು ಬಲಿ ಆಗ್ತಿದ್ದಾರೆ ಎರಡೂ ಕಡೆಯಿಂದನೂ.
ಹಾಂ
ಇವರೇನು ಸೋಕಾಲ್ಡು ಹಿಂದೂ ಅಂತ ಹೇಳ್ತಾರೆ, ಎಲ್ಲ ಬೇರೆ ಬೇರೆ ಜಾತಿ ಜನಗಳು ಅಲ್ಲಿ ಬಹುತೇಕ ಎಲ್ಲ ಪಾಪ ಬಡವರು ಬಗ್ಗರು ಇರುವಂಥದ್ದು, ಅವರನ್ನ ಬಲಿ ತೆಗಿತಿದ್ದಾರೆ.
ಹಾಂ ಹಾಂ
ಅಲ್ಲಿ ಮುಸ್ಲಿಂ ಸಮುದಾಯದಲ್ಲೂ ಕೂಡ ಎಲ್ಲ ಬಡವರು ಇರುವಂಥವ್ರು ಅವ್ರನ್ನ ಬಲಿ ತಗೋತಿದ್ದಾರೆ.
ಹಾಂ
ಇದು ಸಂಪೂರ್ಣವಾಗಿ ಇದು ಬರೀ ನನ್ನ ಒಂದು ಅಭಿಪ್ರಾಯ ಅಲ್ಲ, ಮಂಡ್ಯ ಹಳ್ಳಹಳ್ಳಿಗಳಲ್ಲೂ ಮಾತಾಡ್ತಾ ಇರುವಂಥದ್ದು. ಏನು HD ಕುಮಾರಸ್ವಾಮಿಯವರು ಅನಾರೋಗ್ಯ ಆಗ್ಬಿಟ್ಟಿದೆ.
ಹಾಂ
ಮುಂದಿನ ದಿನಗಳಲ್ಲಿ ಸಿಂಪತಿ ಮೇಲೆ ನಿಖಿಲ್ ಗೆದ್ಕೋಬೋದು MP ಸ್ಥಾನನ. ಆತನ್ನ JDS symbol ಅಲ್ಲಿ ನಿಂತರೆ ನಿನಗೆ ಓಟ್ ಹಾಕಲ್ಲ, ಇಲ್ಲ ಗೆಲ್ಲಲ್ಲ ಅನ್ನುವಂಥ ಭಾವನೆನ ಹುಟ್ಟಿಸಿ ಈ BJP ಸಿಂಬಲಲ್ಲಿ ನಿಲ್ಲಿಸಿ JDS ಪಕ್ಷನ ನಿರ್ನಾಮ ಮಾಡುವಂಥ ಒಂದು ನಡೆ ಇದು.
ಹಾಂ. ಅಲ್ಲ, ಅಲ್ಲಿಗೆ ಇವರು ಯಾರು ಕುಮಾರಸ್ವಾಮಿ ಫಾಲೋವರ್ಸ್ಗೂ ಸಹ ಈ ಒಂದು ವಿಚಾರ ಗೊತ್ತು ಅಂತ ಆಯ್ತು.
ಗೊತ್ತು ಗೊತ್ತು. ಈಗ ಅವರು ಸಂಪೂರ್ಣವಾಗಿ ಏನೂ ಮಾಡದೇ ಇರುವ ಪರಿಸ್ಥಿತಿಲಿ ಆ ಥರ ಇದ್ದಾರೆ. ಈಗ ಅವ್ರಿಗೆಲ್ಲ ಅವರ ಅಸ್ತಿತ್ವ ಎಲ್ಲೋ ಒಂದ್ ಕಡೆ ರಾಜಕೀಯವಾಗಿ ಉಳ್ಕೊಂಡ್ರೆ ಸಾಕು ಅನ್ನುವಂಥ ದುಸ್ಥಿತಿಗೆ ತಲುಪ್ಬಿಟ್ಟಿದ್ದಾರೆ.
ಬಟ್ ಒಂದಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಿದ್ದಾರೆ ಏನು JDS ವಿರುದ್ಧವಾಗಿನೇ, ಯಾಕಂದ್ರೆ ಅವರು ಅವ್ರ ಜೊತೆ ಕಮಾಂಡ್ ಆಗಿರೋದಕ್ಕೆ. ಇದೇ ಮಂಡ್ಯ ಜನ
ಅಲ್ಲಲ್ಲ, ಅದನ್ನೇ ಮಂಡ್ಯ ಜನ JDS ವಿರುದ್ಧ ಮಾತಾಡ್ತಾ ಇದ್ದಾರೆ. ಆ ಒಳಗಡೆ JDS ಯಾವ ರೀತಿ ನಿರ್ನಾಮ ಆಗ್ತಾ ಇದೆ ಅನ್ನೋದು ಅವ್ರಿಗೂ ಗೊತ್ತಿಲ್ಲ.
ಆ ಕಾಳಜಿಯಿಂದನೇ ಅವರು ಮಾತಾಡ್ತಿರೋದು.
ಹಾ,
ಓಕೆ, ಒಟ್ಟಲ್ಲಿ ಇವ್ರಿಗೆ ಅರ್ಥ ಆಗ್ತಿಲ್ಲ ಯಾರಿಗೆ, ಕುಮಾರಸ್ವಾಮಿ ಅವರಾಗ್ಲಿ ಅಥವಾ ನಿಖಿಲ್ಗಾಗ್ಲಿ.
ಸೊ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ ಅಂತಲ್ಲ, ಅರ್ಥ ಆಗ್ತಾ ಇದೆ ಅವ್ರಿಗೆ, ಅದು ಬೇಕಾಗಿಲ್ಲ. ಅವ್ರಿಗೆ ಪಕ್ಷ ಉಳ್ಕೊಳ್ಳೋದು, ಇನ್ನೊಂದು ಜನ ಉಳ್ಕೊಳ್ಳೋದು, ಒಕ್ಕಲಿಗರು ಉಳ್ಕೊಳ್ಳೋದು, ಇಂಥದ್ದು ಯಾವುದೂ ಬೇಕಾಗಿಲ್ಲ. ಅವರು ಈಗಾಗಲೇ ಸ್ಯಾಂಪಲ್ ಅಂತ ಅವ್ರ ಫ್ಯಾಮಿಲಿಲಿ ಒಬ್ಬನ ಜೈಲಿಗೆ ಹಾಕಿದ್ದಾರೆ.
ಹಾಂ,
ಅವ್ರೇನಾದ್ರೂ ಜಾಸ್ತಿ ಮಾತಾಡ್ತು ಅಂದರೆ ಇರೋ ಬರೋರ್ನೆಲ್ಲರನ್ನೂ ಜೈಲಿಗೆ ತುಂಬ್ತಾರೆ, ಒಂದಲ್ಲ ಒಂದು ಕೇಸ್ಗಳನ್ನ ಹಾಕಿ. ಆ ಭಯಕ್ಕೆ ಅವರು ಸರ್ವೈವ್ ಆಗ್ಬೇಕು ಈಗ. ಹಾಗಾಗಿ ಅವರು ಸಂಪೂರ್ಣವಾಗಿ ಬಲಿ ಕೊಡ್ತಾವ್ರೆ.
ಒಟ್ಟಲ್ಲಿ ಅವರ ಸರ್ವೈವಲ್ಗೋಸ್ಕರ ಎಂಟೈರ್ ಪಕ್ಷವನ್ನ ಕಾರ್ಯಕರ್ತರನ್ನ, ನಾಯಕರನ್ನ ಎಲ್ಲರನ್ನೂ ಬಲಿ ಕೊಡ್ತಿದ್ದಾರೆ ಅಂತ.
ಟೋಟಲ್ ಎಲ್ಲವನ್ನು ಬಲಿ ಕೊಡ್ತಾ ಇದ್ದಾರೆ ಅವರು.
ಅದರದ ಮುಂದುವರೆದ ಭಾಗಗಳೇ, ಅದ್ರ ಜೊತೆ ನಡೀತಾರಂತ ಒಂದು ಭಾಗನೇ ಈ ಒಂದು ಗಲಾಟೆಗಳಾಗಿರ್ಬೋದು, ಕೋಮು ಗಲಭೆಗಳಾಗಿರ್ಬೋದು, ಎಲ್ಲವನ್ನು.
ಹೌದೌದು ಹೌದು. ಒಂದ್ಸಲ ಎಲ್ಲೋ
ಈ ಒಂದು ಮನಸ್ಥಿತಿ, ಸಾರಿ, ಈ ಒಂದು ಕ್ಲಾರಿಟಿ ಮಂಡ್ಯದ ಜನಕ್ಕಿದೆ ಅಂತ ನಾನು ಭಾವಿಸ್ತೇನೆ ಈಗ ನಿಮ್ಮ ಮಾತಿಂದ.
ಖಂಡಿತ ಇದೆ ಮಂಡ್ಯ ಜನಕ್ಕೆ, ಖಂಡಿತವಾಗ್ಲೂ ಈ ಕ್ಲಾರಿಟಿ ಇದೆ.
ಹಾ
ಆದರೆ ಆ ಪರ್ಯಾಯದ ಬಗ್ಗೆ ಒಂದು ಭಾಳ ದೊಡ್ಡ ನಿರಾಸೆ ಹುಟ್ಟುಬಿಟ್ಟಿದೆ ಮಂಡ್ಯದಲ್ಲಿ. ಈ ರೀತಿ ಯಾವಾಗ್ಲೂ ಆದರೆ ಒಂದು ಪರ್ಯಾಯ ಶಕ್ತಿಗಳು ಎದೊಳ್ತಿದ್ವು.
ಹಾ.
ಆದರೆ ಇವತ್ತು ಏನು ಈ ಚುನಾವಣಾ ಪ್ರಕ್ರಿಯೆಗಳು ಏನಿದ್ರು ಲೂಟಿಕೋರರಿಗೆ, ಬಂಡವಾಳದಾರರಿಗೆ ಕೋಟಿ ಕೋಟಿ ಸುರಿಬೇಕು ಅನ್ನುವಂಥ ಪರಿಸ್ಥಿತಿಲಿ ಇರೋದ್ರಿಂದ ಸೊ ಇದು ಆಗದೇ ಇರೋ ಕೆಲಸ, ವ್ಯವಸ್ಥೆನೇ ಬದಲಾಗಬೇಕು ಅನ್ನುವಂಥ ಮನಸ್ಥಿತಿಗೆ ತಲುಪಿ ಸೊ ಕೈ ಚೆಲ್ಬಿಟ್ಟಿದ್ದಾರೆ.
ಸೊ ಹಿಂದೆ ಏನು ನಾವು ಹಿಂದೆ ಎಲ್ಲ ಮಾತಾಡ್ತಿದ್ದಾಗ ಮಂಗಳೂರನ್ನ, ಚಿಕ್ಕಮಂಗಳೂರನ್ನ ತಗೊಳ್ತಿದ್ವಿ, ಉಡುಪಿ, ಮಂಗಳೂರು, ಚಿಕ್ಕಮಗಳೂರು ಆ ಭಾಗವನ್ನ.
ಹ್ಞೂ
ಏನೋ ಈ ಕೋಮುವಾದ ಒಂದು ಫ್ಯಾಕ್ಟ್ರಿ, ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿ ಅದು ಆ ರೀತಿ ಅದು ಬದಲಾಗಿದೆ ಅಂತ. ಈಗ ಅಲ್ಲಿರ್ತಕ್ಕಂಥ ಜನ ಒಂದಷ್ಟು ಬುದ್ಧಿವಂತ ಜನ ಏನ್ ಮಾಡಿದ್ದಾರೆ, ಅದನ್ನ ಆ ಒಂದು ಏನು ಆ ಒಂದು ಬ್ಲಾಕ್ ಮಸಿ ಏನು ಬಳ್ಕೊಂಡಿತ್ತು ಅದನ್ನ ತೊಳಿತಿದ್ದಾರೆ.
ಹ್ಞೂ
ಈಗ ಎಲ್ಲ ಪ್ರಜ್ಞಾವಂತರು ಅಲ್ಲಿ ಎಚ್ಚೆತ್ಕೊಂಡು ಅದರಿಂದ ಆಚೆಗೆ ಬರ್ತಿದ್ದಾರೆ. ನಮ್ಮದು ಕೋಮುವಾದಿ ಜಿಲ್ಲೆನೇ ಅಲ್ಲ ಅಂತ ಹೇಳೋ ಮಟ್ಟಿಗೆ ತುಂಬಾನೇ ಶ್ರಮಪಟ್ಟು ಕೆಲಸ ಮಾಡ್ತಿದ್ದಾರೆ ಆ ವಿಚಾರವಾಗಿ.
ಹ್ಞೂ ಹ್ಞೂ
ಮತ್ತೆ ಅದೇ ಕೆಲಸವನ್ನ ಇಲ್ಲಿ ಯಾರಾದ್ರೂ ಶುರು ಮಾಡ್ಕೊಂಡಿದಾರ ಅಂತ ಮಂಡ್ಯದಲ್ಲಿ?
ಇಲ್ಲ ಇಲ್ಲ, ಅದು ಅವ್ರು ಬುದ್ಧಿವಂತರು ಇವ್ರು ದಡ್ರು ಆ ಥರದ್ದೆಲ್ಲ ಏನಿಲ್ಲ.
ಹಾ
ಇದೆಲ್ಲವೂ ರಾಜಕೀಯ ಮೇಲಾಟ.
ಹಾ.
ಏನು ನೀವು ಕೋಮುವಾದಿ ಜಿಲ್ಲೆಗಳಂತ ಏನು ಕರಿತಾ ಇದ್ದೀರಿ, ಅಲ್ಲೂ ಕೂಡ ಜನಸಾಮಾನ್ಯರ ಮಧ್ಯೆ ಆ ರೀತಿ ಯಾವತ್ತಿಗೂ ಇಲ್ಲ.
ಅಲ್ಲಲ್ಲ, ಇವರು ಅದನ್ನ ಬಿಂಬಿಸಿದ್ರು ಅಂತ ಹೇಳ್ತಿದ್ದೀನಿ ನಾನು.
ಅವರವರೆಲ್ಲ ಚೆನ್ನಾಗೇ ಇದ್ದಾರೆ. ಇವರು ಬಿಂಬಿಸ್ತಾರೆ ಅಷ್ಟೇ. ಈಗ ಈ ಮದ್ದೂರಲ್ಲಿ ಆಗಿರೋದು 2 ನಿಮಿಷದಕ್ಕೆ ಈ TV ಚಾನೆಲ್ಗಳು ಇವತ್ತೆಲ್ಲ ಪತ್ರಿಕೆ ಎಲ್ಲದರಲ್ಲೂ ಅದನ್ನು ದೊಡ್ಡ ಸುದ್ದಿ ಮಾಡುವಂಥದ್ದು.
ಹಾ ಹಾ
ಈ ಥರ ಇದೊಂದು ಸಂಪೂರ್ಣವಾಗಿ ರಾಜಕೀಯ ಅಧಿಕಾರನ ಹಿಡಿಬೇಕು ಅನ್ನೋ ಕಾರಣಕ್ಕೆ ನಡೀತಾ ಇರುವಂಥ ಇದು.
ಹಾ. ಒಂದ್ ತಂತ್ರ ಅಥವಾ ಕುತಂತ್ರಗಳು ಅಂತ ಹೇಳ್ಬೋದು.
ಸೊ ಅದು ಅವರ ನಡೆ ಅದು. ಅದಕ್ಕೆ ಈಗ ಆಪೋಸಿಟು ಪರ್ಯಾಯವಾಗಿ ಯಾರನ್ನ ಆಯ್ಕೆ ಮಾಡಬೇಕು ಅನ್ನುವಂಥದ್ದು ಜನರ ಮುಂದೆ ಆಯ್ಕೆಗಳಿಲ್ಲ.
ಹಾ.
ಆ ರೀತಿಯ ಆಯ್ಕೆಗಳು ಬರೋವರೆಗೂ ಇದು ಈ ರೀತಿಯೇ ಮುಂದುವರಿಯುತ್ತೆ.
ಸೊ ಗೆದ್ರೆ ಕಾಂಗ್ರೆಸ್ ಗೆಲ್ಲಿ ಅಥವಾ ಬಿಜೆಪಿ ಗೆಲ್ಲಿ, ಉಳಿದಂತ ಆಯ್ಕೆಗಳೇ ಜನಗಳಿಗೆ ಇರಬಾರ್ದು.
ಉಳಿದಂಥ ಇರಬಾರ್ದು, ಅದನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡ್ತಾ ಇದ್ದಾರೆ. ಈ ಮಂಡ್ಯ, ರಾಮನಗರ, ಮೈಸೂರು, ಈ ಹಾಸನ ಈ ಭಾಗದಲ್ಲಿ ಅಟ್ಲೀಸ್ಟ್ ಒಂದು 25-30 ಸೀಟ್ ಆದ್ರೂ JDS belt ಅನ್ನೋದು ಇತ್ತು.
ಹಾ ಹಾ
ಆವಾಗ ಜನಕ್ಕೆ ಒಂದು ಆಲ್ಟರ್ನೇಟ್ ಅನ್ನುವಂಥ ಒಂದು ಮನಸ್ಥಿತಿ ಇರ್ತಿತ್ತು.
ಹಾ
ಆಮೇಲೆ ಎರಡೂ ಪಕ್ಷಕ್ಕೂ ತಲೆನೋವು.
ಹಾ
ಇವರು ಗೆದ್ದರೆ ಇವ್ರಿಗೆ ಮುಖ್ಯಮಂತ್ರಿ ಕೊಡಬೇಕು, ಈ ಥರದ್ದೆಲ್ಲ.
ಹಾ.
ಸೊ ಹಾಗಾಗಿ ಅವರು ಸಂಪೂರ್ಣವಾಗಿ ತಮ್ಮೆಲ್ಲ ಎನರ್ಜಿನ, ಫಂಡನ್ನು ಬೇರೆ ಎಲ್ಲ ಜಿಲ್ಲೆಗೆ ಬಿಟ್ಟು ಇಲ್ಲಿಗೆ ಸುರಿತಾ ಇದ್ದಾರೆ. ಆಮೇಲೆ ಮಂಡ್ಯ ಅದೊಂಥರ ಕ್ಯಾಪಿಟಲ್ಲು ಈ JDS ಅವ್ರಿಗೆ.
ಹೌದು.
ಒಕ್ಕಲಿಗರು ಯಥೇಚ್ಛವಾಗಿರೋ ಕಾರಣಕ್ಕೆ ಅದೊಂದು ಕ್ಯಾಪಿಟಲ್ ಥರ ಫೀಲ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ಕ್ಯಾಪ್ಚರ್ ಮಾಡಿದ್ರೆ ಸೊ ಅಲ್ಲಿಗೆ JDS ನಿರ್ನಾಮ ಆಗುತ್ತೆ ಅನ್ನೋದು ಅವ್ರದ್ದು ಒಂದು ಸ್ಟ್ರಾಟಜಿ.
ಕೇಳಿದ್ರಲ್ಲ, ತಮ್ಮ ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕೆ ಹೇಗೆಲ್ಲ ಮಸಲತ್ತು ನಡೀತಿದೆ ಮತ್ತು ಅದಕ್ಕೆ ಧರ್ಮದ ಪೇಂಟನ್ನು ಹೇಗೆಲ್ಲ ಬಳಿತಿದ್ದಾರೆ ಅನ್ನೋದನ್ನು. ಇದೇ ವಾಸ್ತವ ಸ್ಥಿತಿಯಲ್ಲಿರುವಂಥದ್ದು. ಸ್ನೇಹಿತರೆ, ಈಗಾಗಲೇ 20ಕ್ಕೂ ಹೆಚ್ಚು ಜನ ಏನು ಕಿಡಿಗೇಡಿಗಳು ಅಂತ ಯಾರಿದ್ರು ಪೊಲೀಸರು ಅವರನ್ನು ಬಂಧಿಸಿ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ತನಿಖೆ ಮುಗಿದ ಮೇಲೆ ಮಾತ್ರನೇ ಈ ಒಂದು ಘಟನೆಗೆ ಅಸಲಿ ಕಾರಣ ಏನು ಅನ್ನುವಂಥದ್ದು ಗೊತ್ತಾಗುವಂಥದ್ದು. ಅಲ್ಲಿಯವರೆಗೂ ಈ ಒಂದು ಮಾಧ್ಯಮಗಳೇನಿದ್ದಾವೆ ಬಾಯಿ ಮುಚ್ಕೊಂಡು ಮಾನ ಮರ್ಯಾದೆಯಿಂದ ಇದ್ದರೆ, ಅವರು ಇದ್ದರೆ ಮಾತ್ರನೇ ನಮ್ಮ ರಾಜ್ಯದ ಮಾನ ಮರ್ಯಾದೆ ಅನ್ನುವಂಥದ್ದು ಉಳಿಯುವಂಥದ್ದು. ನಾವಂತೂ ನಮ್ಮ ರಾಜ್ಯದ ಮಾನ ಮರ್ಯಾದೆ ಕಳೆಯುವಂಥ ಕೆಲಸವನ್ನು ಮಾಡಲ್ಲ. ಸುದ್ದಿಯ ರೀಲ್ ಸುತ್ತುವಂಥ ಭರದಲ್ಲಿ ಏನಿದೆ ಅದನ್ನು ಜನರ ಮೆದುಳು ಹಾಳು ಮಾಡುವಂಥ ಕೆಲಸವನ್ನು ಮಾಡಲ್ಲ. ಪ್ರಾಮಿಸ್ ಮಾಡಿ ಹೇಳ್ತೀವಿ, ಕೆಟ್ಟೋರು ಸಹ ಒಳ್ಳೆಯವರೇ ಆಗಲಿ ಅನ್ನುವಂಥದ್ದನ್ನು ನಾವು ಸದಾಕಾಲ ಬಯಸ್ತೀವಿ. ಹಾಗೆಯೇ ಶ್ರೀರಂಗಪಟ್ಟಣದಲ್ಲಿ ಹೊತ್ಕೊಂಡಂತಹ ಬೆಂಕಿ ನಾಗಮಂಗಲ ತಲುಪಿ ಈಗ ಮದ್ದೂರಿಗೆ ಏನು ವ್ಯಾಪಿಸಿರೋದ್ರ ಅದರ ಹಿಂದಿರುವಂಥ ಕಾರಣಗಳೇನಿದ್ದಾವೆ ಅವುಗಳೆಲ್ಲ ಹುಡುಕುವಂಥ ಜವಾಬ್ದಾರಿ ಕೂಡ ನಮ್ಮದಾಗಿರುತ್ತೆ. ಮತ್ತು ಇನ್ನೊಂದು ಪಾಯಿಂಟನ್ನು ನಾವಿಲ್ಲಿ ಮೆನ್ಷನ್ ಮಾಡಲೇಬೇಕು. ಮಿಸ್ಟರ್ ನಿಖಿಲ್ ಕುಮಾರಸ್ವಾಮಿ ಅವರೇ, ಏನಾಗಿದೆ ನಿಮಗೆ? 3 ಸಾರಿ ಹ್ಯಾಟ್ರಿಕ್ ಗೋಲ್ನ ಏನು ಒಡೆಸ್ಕೊಂಡು ಸೋತು ಸುಣ್ಣ ಆಗಿದ್ದೀರಿ. ಸಿನಿಮಾಗಳಲ್ಲಿ ಎಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಿದ್ರಿ, ಫೈಟ್ ಮಾಡ್ತಿದ್ರಿ, ನೋಡೋಕ್ಕೆ ಖುಷಿ ಆಗುತ್ತೆ. ಕನ್ನಡಕ್ಕೆ ಮತ್ತೊಬ್ಬ ಏನು ಉತ್ತಮವಾಗಿರುವಂಥ ನಟ ಸಿಕ್ಕಂತ ಸಂಭ್ರಮಿಸುವಂಥ ಹೊತ್ತಲ್ಲೇ BJPಯ ಟ್ರಾಪ್ಗೆ ಸಿಗಾಕೊಂಡು ಹಾಳಾಗಿ ಹೋದ್ರಲ್ಲ ಆಚೆ. ನಿಮ್ಮ ತಾತ ಎಷ್ಟು ಚೆನ್ನಾಗಿ ಪಾರ್ಟಿಯನ್ನು ಕರ್ನಾಟಕದಲ್ಲಿ ಕಟ್ಟಿ ಬೆಳೆಸಿದ್ರು ಅನ್ನೋದರ ಅರಿವೇನಾದರೂ ಇದೆಯಾ ನಿಮಗೆ ಗೊತ್ತಾ? ಅಂಥ ಪಾರ್ಟಿಯ ಹೆಸರನ್ನು ಹಾಳು ಮಾಡಿದ್ದು ನಿಮ್ಮ ತಂದೆಯವರು. ಇದರ ಜೊತೆಗೆ T20 match ಆಡೋಕ್ಕೆ ಹೋಗಿ ಕರ್ನಾಟಕದಂಥ ಅದ್ಭುತವಾಗಿದ್ದಂಥ ರಾಜ್ಯವನ್ನು BJPಗೆ ಒಂದು ರೀತಿ ದೊಡ್ಡ ಮಟ್ಟದ ಗಿಫ್ಟನ್ನು ಕೊಟ್ಬಿಟ್ರಲ್ರಿ. ಅಟ್ಲೀಸ್ಟ್ ನೀವಾದರೂ ಆಗಿರುವಂಥ ಡ್ಯಾಮೇಜ್ಗಳನ್ನು ಕಂಟ್ರೋಲ್ ಮಾಡ್ತೀರಿ ಅಂತಂದರೆ ನೀವು ಕೂಡ ಆ ಪ್ರತಾಪ್ ಸಿಂಹ, CT Ravi ಅವರ ಒಂದು ಬಾಡಿ ಲ್ಯಾಂಗ್ವೇಜ್ ಏನಿದೆ ಅದನ್ನು ನೀವು ಸಹ ಕಲ್ತ್ಕೊಂಡ್ಬಿಟ್ರಲ್ಲ. ತುಂಬ ನಿರಾಶೆ ಮಾಡಿಬಿಟ್ರಿ ಮಿಸ್ಟರ್ ನಿಖಿಲ್ ಕುಮಾರಸ್ವಾಮಿ ಅವರೇ. ನೀವು ಹಾಳಾಗೋದಲ್ಲದೆ ಇಡೀ ಸಕ್ಕರೆ ಅಂತ ಇದ್ದಂತಹ ಏನು ಸಕ್ಕರೆ ಅಕ್ಕರೆಯ ನಾಡನ್ನು BJPಗೆ ಅಡ ಇಟ್ಬಿಟ್ರಲ್ಲ. ಅದ್ರ ಒಂದು ಶಾಪ ಏನಿದೆ ಖಂಡಿತ ನಿಮಗೆ ಸುತ್ತಕೊಳ್ಳದೆ ಇರುತ್ತಾ? ಜಸ್ಟ್ ಒಂದ್ಸಾರಿ ಯೋಚನೆ ಮಾಡಿ. ಅನ್ಯ ಧರ್ಮೀಯರ ವಿರುದ್ಧ ಇಲ್ಲ ಅಂತ ಹೇಳ್ತಾ ಹೇಳ್ತಾನೆ ನೀವು ಒಬ್ಬ ಹಿಂದೂ ಅನ್ನೋದನ್ನು ಮರೆತು ಹಿಂದುತ್ವವಾದಿ ಥರ ಮಾತನಾಡೋದಕ್ಕೆ ಶುರು ಮಾಡ್ತೀರಿ. ಈ ಎಲ್ಲ ಸರ್ಕಸ್ಗಳು ಏನಕ್ಕೆ ಮಾಡ್ತಿದ್ದೀರಿ ಅನ್ನೋದು ನಮಗಿನ್ನೂ ಒಂದು ರೀತಿ ಕ್ಲಾರಿಟಿ ಸಿಗ್ತಿಲ್ಲ. ನೀವು ಶಾಸಕನಾಗಿ ಮಂತ್ರಿ ಆಗಬೇಕು ಅನ್ನೋದೇ ಒಂದೇ ಒಂದು ಆಸೆ ಏನಾದರೂ ಇದ್ದರೆ ಅದಕ್ಕೆ ಇಷ್ಟೆಲ್ಲ ಸರ್ಕಸನ್ನು ಮಾಡ್ತಾ ಇರೋದ ನೀವು. ನೀವು ನಿಮ್ಮನ್ನೇ ಒಂದ್ಸಾರಿ ಕನ್ನಡಿ ಮುಂದೆ ನಿಂತ್ಕೊಂಡು ಇದೇ BJPಯವರ ಥರ ಮಾತನಾಡೋಕ್ಕೆ ಶುರು ಮಾಡಿ ಎಷ್ಟು ಸಾರಿ ತುದುತ್ತೀರಿ ಅನ್ನುವಂಥ ಒಂದು ಅರಿವು ನಿಮಗೆ ಆಗತ್ತೆ.
ನಿಮ್ಮದಲ್ಲದೇ ಇರುವಂಥ ಒಂದಷ್ಟು ವ್ಯಕ್ತಿತ್ವವನ್ನು ನಿಮ್ಮದಾಗಿಸ್ಕೊಳ್ಳುವಂಥ ಬರದಲ್ಲಿ ಎಷ್ಟೆಲ್ಲ ಎಡವಟ್ಟು ಮಾಡ್ತಿದ್ದೀರಿ ಅನ್ನೋದು ಅರ್ಥ ಆಗುತ್ತೆ. ನಿಮಗೆ ಅಧಿಕಾರ ಬೇಕು, ಹೌದು, ನಿಮಗೆ ಒಂದು ಅಧಿಕಾರ ಬೇಕು. ಬಟ್ ಅದಕ್ಕಾಗಿ ಮಂಡ್ಯದಲ್ಲಿ JDSಗೆ ಮಣ್ಣಾಕಿ ಏನೋ BJPಯನ್ನು ಬೆಳೆಸೋದು ಖಂಡಿತ ನಿಮಗೆ ಶೋಭೆ ತರುವಂಥದ್ದು ಅಥವಾ ನಿಮ್ಮ ಪಕ್ಷಕ್ಕೆ ಶೋಭೆ ತರುವಂಥ ಕೆಲಸ ಅಲ್ಲ. ಸ್ವಲ್ಪ ಇನ್ನಾದರೂ ನಿಮ್ಮ ಸಿದ್ಧಾಂತ ಮತ್ತು ನಿಮ್ಮ ನೆಲದ ಬಗ್ಗೆ ಕನಿಷ್ಠ ಕಾಳಜಿ ಇರಲಿ ನಿಮಗೆ. ಮುಂದೊಂದು ದಿನ BJPಯಿಂದ ನೀವೇನಾದರೂ ಆಚೆ ಬಂದರೆ ಯಾವ ಮುಖ ಹೊತ್ಕೊಂಡು BJP ವಿರುದ್ಧ ಮಾತನಾಡ್ತೀರಿ? ಆಮೇಲೆ ನೀವು ಸಹ ಅಮೃತಾಂಜನ್ ಬಳಸ್ಕೊಂಡು ಅಳೋದನ್ನು ಪ್ರಾಕ್ಟೀಸ್ ಮಾಡಬೇಕಾಗ್ತದೆ. ಇವ್ಯಾವುದೂ ಸಿಗದೇ ಇದ್ದಾಗ, ಇವ್ಯಾವುದೂ ಮಾಡೋಕ್ಕಾಗದೇ ಇದ್ದಾಗ ಈ ಒಂದು ಪ್ರಾಕ್ಟೀಸನ್ನು ಮಾಡಬೇಕಾಗ್ತದೆ. ಸೊ ಸ್ವಲ್ಪ ಕೋಮು ವಿಚಾರಗಳಲ್ಲಿ ಮಂಡ್ಯ ನೆಲವನ್ನು ಕಾಪಾಡುವಂಥ ನಿಟ್ಟಿನಲ್ಲಿ ಮಾತನಾಡೋದನ್ನು ಕಲೀರಿ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.